ಬಾಂಗ್ಲಾದೇಶದಲ್ಲಿ ಏನೆಲ್ಲ ನಡೀತಿದೆ ಅನ್ನೋ ವಿಚಾರ ನಿಮ್ಗೆ ಗೊತ್ತೇ ಇದೆ. ಇದೀಗ ಒಂದು ಅಪ್ಡೇಟ್ ಕೇಳಿ ಬರ್ತಿದೆ, ಬನ್ನಿ ಅದೇನಂತ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ತಾ ಹೋಗ್ತೀನಿ. ಬಾಂಗ್ಲಾದೇಶದಲ್ಲಿನ ಹಿಂದೂಗಳ ಮೇಲಿನ ದಾಳಿಯನ್ನ ಖಂಡಿಸಿ ಭಾರತದಲ್ಲಿ ಹಲವು ಕಡೆ ಪ್ರತಿಭಟನೆಗಳ ನಡೆದ ಬೆನ್ನಲ್ಲೇ ಅದರ ಪರಿಣಾಮವಾಗಿ ಕ್ರಿಕೆಟ್ ಲೋಕದಲ್ಲಿ ದೊಡ್ಡ ಬೆಳವಣಿಗೆ ನಡೀತಿದೆ. ಈ ಪ್ರತಿಭಟನೆಗಳ ವೇಳೆ ಇಂಡಿಯನ್ ಪ್ರೀಮಿಯರ್ ಲೀಗ್ ಅಂದ್ರೆ I P L ನಲ್ಲಿ ಆಡ್ತಿರುವಂತಹ ಬಾಂಗ್ಲಾದೇಶದ ಆಟಗಾರರನ್ನ ಕೂಡ್ಲೆ ಕೈ ಬಿಡಬೇಕು ಎಂಬ ಆಗ್ರಹಗಳು ಜೋರಾಗಿತ್ತು. ಹೀಗಾಗಿ ಈ ಹಿನ್ನೆಲೆಯನ್ನ ಇಟ್ಕೊಂಡು ಬಿಸಿಸಿಐ ಮತ್ತು I P L ನಲ್ಲಿ ಕೋಲ್ಕತ್ತಾ ನೈಟ್ ರೈಡರ್ಸ್ ತಂಡದಲ್ಲಿ Mustafizur ರೆಹಮಾನ್ ಅವರನ್ನ ತಂಡದಿಂದ ಹೊರಗಿಡುವಂತೆ ಸೂಚನೆಯನ್ನ ನೀಡಲಾಗಿತ್ತು. ಅಂತಹ ಮಾಹಿತಿ ಈಗ ಹೊರಬಂದಿದೆ. ಇದರ ನಂತರ ಕೋಲ್ಕತ್ತಾ ನೈಟ್ ರೈಡರ್ಸ್ ಅಂದ್ರೆ ಕೆಕೆಆರ್ ಫ್ರಾಂಚೈಸಿಯ ಅಧಿಕೃತವಾಗಿ Mustafizur Rahman ಅವರನ್ನ ತಂಡದಿಂದ ಕೈಬಿಟ್ಟಿದೆ. ಈ ನಿರ್ಧಾರ ಬಾಂಗ್ಲಾದೇಶದಲ್ಲಿ ತೀವ್ರ ಆಕ್ರೋಶಕ್ಕೆ ಕಾರಣವಾಗಿದ್ದು, ಪ್ರತೀಕಾರವಾಗಿ ಅದನ್ನ ಪ್ರತೀಕಾರದ ಕ್ರಮವಾಗಿ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಬಾಂಗ್ಲಾದೇಶ ಸರ್ಕಾರವು ತನ್ನ ದೇಶದಲ್ಲಿ ಇಂಡಿಯನ್ ಪ್ರೀಮಿಯರ್ ಲೀಗ್ ಪಂದ್ಯಗಳ ನೇರ ಪ್ರಸಾರವನ್ನ ನಿಷೇಧಿಸಿಬಿಟ್ಟಿದೆ. ಬಾಂಗ್ಲಾದೇಶದ ಮಾಹಿತಿ ಮತ್ತು ಕ್ರೀಡಾ ವಲಯದಲ್ಲಿ ಈ ವಿಷಯ ಭಾರಿ ಚರ್ಚೆಗೆ ಕಾರಣವಾಗ್ತಿದೆ. ಇದಕ್ಕೂ ಮುನ್ನವೇ ಬಾಂಗ್ಲಾದೇಶದ ಕ್ರೀಡಾ ಸಲಹೆಗಾರ ಹಾಗೂ ಕಾನೂನು ಸಚಿವ ಆಸಿಫ್ ನಜ್ರುಲ್ ಅವರು ಬಾಂಗ್ಲಾದೇಶದ ಆಟಗಾರನಿಗೆ ಆಗಿರುವ ಅವಮಾನವನ್ನ ನಾವು ಯಾವತ್ತೂ ಸಹಿಸುವುದಿಲ್ಲ, ಗುಲಾಮಗಿರಿಯ ದಿನಗಳು ಮುಗಿದಿವೆ ಎಂದು ಕಠಿಣ ಹೇಳಿಕೆಯನ್ನ ನೀಡಿದ್ದಾರೆ. ಐಪಿಎಲ್ ಪ್ರಸಾರವನ್ನ ನಿಲ್ಲಿಸುವಂತೆ ಮಾಹಿತಿ ಮತ್ತು ಪ್ರಸಾರ ಸಚಿವರಿಗೆ ಮನವಿ ಮಾಡಲಾಗಿದ್ದು, ಅವರು ಬಹಿರಂಗವಾಗಿ ಈ ಒಂದು ವಿಚಾರವನ್ನ ಹೇಳ್ಕೊಂಡ್ಬಿಟ್ಟಿದ್ದಾರೆ. ಆಸಿಫ್ ನಜ್ರುಲ್ ಅವರ ಈ ಹೇಳಿಕೆಯಿಂದ ಕೆಲವು ದಿನಗಳಲ್ಲಿ ಬಾಂಗ್ಲಾದೇಶದಲ್ಲಿ ಐಪಿಎಲ್ ಪ್ರಸಾರಕ್ಕೆ ಸಂಪೂರ್ಣ ಬ್ರೇಕ್ ಹಾಕಲಾಗಿದೆ. ಈಗಾಗಲೇ ಪಾಕಿಸ್ತಾನ ಸರ್ಕಾರವು ತನ್ನ ದೇಶದಲ್ಲಿ ಐಪಿಎಲ್ ಪ್ರಸಾರವನ್ನ ನಿಷೇಧಿಸಿಬಿಟ್ಟಿದೆ. ಇದೀಗ ಬಾಂಗ್ಲಾದೇಶವು ಪಾಕ್ ಮಾದರಿಯಲ್ಲೇ ಈ ನಿರ್ಧಾರವನ್ನ ಕೈಗೊಂಡಿದೆ. ಇದರಿಂದಾಗಿ ಕ್ರೀಡಾ ಮತ್ತು ರಾಜಕೀಯ ಬೆರೆತು ಹೋಗಿರುವುದು ಮತ್ತೊಮ್ಮೆ ಕಂಡು ಬರ್ತಿದೆ. ಇದನ್ನ ಒಂದು ಉದಾಹರಣೆ ಅಂತ ಕೂಡ ಹೇಳ್ಬಹುದು. ಈ ಬೆಳವಣಿಗೆಯ ನಡುವೆ ಮುಂದೇನು ಎಂಬ ಪ್ರಶ್ನೆಗಳು ಹುಟ್ಕೊಂಡಿವೆ. ಬಾಂಗ್ಲಾದೇಶದ ಕ್ರಿಕೆಟ್ ಬೋರ್ಡ್ ಅಂದ್ರೆ ಬಿಸಿಬಿ ಈಗಾಗಲೇ ಭಾರತದಲ್ಲಿ ನಡೆಯಬೇಕಿರುವ ಬಾಂಗ್ಲಾದೇಶ ತಂಡದ ಟಿ ಟ್ವೆಂಟಿ ವಿಶ್ವಕಪ್ ಪಂದ್ಯಗಳನ್ನ ಬೇರೆ ದೇಶಕ್ಕೆ ಸ್ಥಳಾಂತರಿಸುವಂತೆ ಇಂಟರ್ನ್ಯಾಷನಲ್ ಕ್ರಿಕೆಟ್ ಕೌನ್ಸಿಲ್ಗೆ ಅಂದ್ರೆ ಐಸಿಸಿಗೆ ಮನವಿಯನ್ನ ಸಲ್ಲಿಸಿದೆ. Mustafizur Rahman ಅವರನ್ನ ಐಪಿಎಲ್ ನಿಂದ ಹೊರಗಿಟ್ಟ ನಂತರವೇ ಈ ಮನವಿಯನ್ನ ಸಲ್ಲಿಸಲಾಗಿದ್ದು, ಭಾರತದಲ್ಲಿ ಬಾಂಗ್ಲಾದೇಶ ತಂಡ ಆಡಲು ಸುರಕ್ಷಿತ ಇಲ್ಲ ಎಂಬ ಸಂದೇಶವನ್ನ ಬಿಸಿಬಿಗೆ ನೀಡಲು ಯತ್ನಿಸುತ್ತಿದೆ. ಬಾಂಗ್ಲಾದೇಶದ ಕ್ರೀಡಾ ಸಲಹೆಗಾರ ಆಸಿಫ್ ನಜ್ರುಲ್ ಅವರು ಸಾಮಾಜಿಕ ಜಾಲತಾಣದಲ್ಲಿ ಪ್ರತಿಕ್ರಿಯಿಸಿ, ಟಿ ಟ್ವೆಂಟಿ ವಿಶ್ವಕಪ್ ಪಂದ್ಯಗಳಿಗೆ ಪರ್ಯಾಯ ಸ್ಥಳವನ್ನ ನೀಡಬೇಕು ಅಥವಾ ಶ್ರೀಲಂಕಾವನ್ನ ಪ್ರಸ್ತಾಪಿಸಲು ಮಧ್ಯಂತರ ಸರ್ಕಾರವು ಬಿಸಿಬಿಗೆ ನಿರ್ದೇಶನ ನೀಡಿದೆ ಎಂದು ತಿಳಿಸಿದ್ದಾರೆ. ಒಬ್ಬ ಬಾಂಗ್ಲಾದೇಶ ಆಟಗಾರ ಭಾರತದಲ್ಲಿ ಆಡಲು ಸಾಧ್ಯವಿಲ್ಲದಿದ್ರೆ ನಮ್ಮ ಸಂಪೂರ್ಣ ತಂಡವನ್ನ ಭಾರತಕ್ಕೆ ಕಳುಹಿಸುವುದು ಸುರಕ್ಷಿತವಾ ಎಂಬ ಪ್ರಶ್ನೆಯನ್ನು ಕೂಡ ಆಸಿಫ್ ಅವರು ಹೇಳ್ಕೊಂಡಿದ್ದಾರೆ. ಈ ಒಂದು ಪ್ರಶ್ನೆ ಸದ್ಯ ವೈರಲ್ ಕೂಡ ಆಗ್ತಾ ಇದೆ. ಇದೀಗ ಐಸಿಸಿ ಈ ಮನವಿಯನ್ನ ಪರಿಗಣಿಸುವ ಸಾಧ್ಯತೆ ಇದೆ ಎನ್ನಲಾಗ್ತಿದ್ದು, ಹಾಗಾದ್ರೆ ಮುಂಬರುವ ಟಿ ಟ್ವೆಂಟಿ ವಿಶ್ವಕಪ್ ನಲ್ಲಿ ಬಾಂಗ್ಲಾದೇಶದ ಪಂದ್ಯಗಳಿಗೆ ಶ್ರೀಲಂಕಾ ಆತಿಥ್ಯ ವಹಿಸುವ ಸಾಧ್ಯತೆ ಹೆಚ್ಚಾಗಿದೆ. ಒಟ್ಟಾರೆ ಬಾಂಗ್ಲಾದೇಶದಲ್ಲಿನ ರಾಜಕೀಯ, ಸಾಮಾಜಿಕ ಅಶಾಂತಿ, ಐಪಿಎಲ್ ನಿರ್ಧಾರಗಳು ಮತ್ತು ಅಂತಾರಾಷ್ಟ್ರೀಯ ಕ್ರಿಕೆಟ್ ರಾಜಕೀಯ ಆಲ್ ಟುಗೆದರ್ ದಕ್ಷಿಣ ಏಷ್ಯಾದ ಕ್ರಿಕೆಟ್ ವಾತಾವರಣವನ್ನ ಇನ್ನಷ್ಟು ಕದಡ್ತಿರೋದು ಸ್ಪಷ್ಟವಾಗಿದೆ. ಇನ್ನಷ್ಟು ಇಂಟ್ರೆಸ್ಟಿಂಗ್ ಸ್ಟೋರಿಗಳ ಜೊತೆ ಮತ್ತೆ ನಿಮ್ ಮುಂದೆ ಬರ್ತೀನಿ. ಅಲ್ಲಿ ತನಕ ಟೇಕ್ ಕೇರ್.